ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಏನಪ್ಪ ಅಂತಂದರೆ, ದ್ವಿತೀಯ ಪಿ ಯು ಸಿ ಹಿಸ್ಟ್ರಿಗೆ ಸಂಬಂಧಪಟ್ಟಂಥ ಇದೊಂದು ಮಾಡಲ್ ಕ್ವಶನ್ ಪೇಪರ್ ಆಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ, ಕರ್ನಾಟಕ ಪಿ ಯು ಬೋರ್ಡ್ನವ್ರು ಏನು ಮಾಡಿದ್ದಾರೆ ಅಂದರೆ ಒಂದು ಮಾಡಲ್ ಕ್ವಶನ್ ಪೇಪರನ್ನು ಬಿಟ್ಟಿದ್ದಾರೆ ಮತ್ತು ಅದರ ತಕ್ಕಂಗೆ ಒಂದು ಬ್ಲೂ ಪ್ರಿಂಟ್ ಕೂಡ ಬಿಟ್ಟಿದ್ದಾರೆ. ಯಾವ ಥರ ಎಲ್ಲ ಒಂದು ಸಬ್ಜೆಕ್ಟಿಗೆ ಬರ್ಬೋದು ಅಂತಕ್ಕಂಥದ್ದನ್ನು ಆ ಒಂದು ಕ್ವಶನ್ ಪೇಪರ್ನ ಈಗ ನೋಡೋಣ ನಾವು.
ಇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಒಂದು ಮಾಡಲ್ ಕ್ವಶನ್ ಪೇಪರನ್ನು ಅನೌನ್ಸ್ ಮಾಡಿದ್ದಾರೆ. History model question paper. Almost all ನಾವು ಎಕ್ಸಾಮ್ನಲ್ಲಿ ಸಕ್ಸಸ್ಸನ್ನು ಕಾಣಬೇಕಾದ್ರೆ ಈ ಬ್ಲೂ ಪ್ರಿಂಟನ್ನು ಆಧಾರವಾಗಿ ನಾವು ಓದ್ತಾ ಹೋದರೆ ಆದಷ್ಟು ನಮಗೆ ಒಂದು ಶಾರ್ಟ್ಕಟ್ ರೂಟಲ್ಲಿ ನಮಗೆ ಎಜುಕೇ ಸ್ವಲ್ಪ ಸ್ಟಡಿ ಮಾಡೋಕ್ಕೆ ಭಾಳ ಅನುಕೂಲವಾಗುತ್ತೆ. ಯಾಕಂದರೆ ಯಾವ ಲೆಸನಲ್ಲಿ ಎಷ್ಟು ಕ್ವಶನ್ ಬರ್ತವೆ ಮತ್ತು ಎಷ್ಟು ಮಾರ್ಕ್ಸಿನ ಕ್ವಶನ್ಸ್ ಬರ್ತವೆ, one mark, two mark, five, ten, fifteen ಈ ಥರ ಎಲ್ಲನೂ ಇದರಲ್ಲಿ ಏನು ಮಾಡಿರ್ತಾರೆ ಅಂದರೆ ಕೊಟ್ಟಿರ್ತಾರೆ. ಅದಕ್ಕೋಸ್ಕರ ಬ್ಲೂ ಪ್ರಿಂಟನ್ನು ಎಲ್ಲರೂ ನೋಡಲೇಬೇಕಾಗಿರ್ತಕ್ಕಂಥ ಒಂದು ಅಂಶವಾಗಿರುತ್ತೆ. ಅದಾಗೆ ನೆಕ್ಸ್ಟು ಸೀದಾ ನಾವು ಏನು ಮಾಡೋಣ, ಕ್ವಶನ್ ಪೇಪರ್ಗೆ ಹೊರಟು ಬಿಡೋಣ. ಇಲ್ಲಿ ನೋಡಿ, ದ್ವಿತೀಯ ಪಿ ಯು ಸಿ ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ ಸಾಲಿನ ವಿಷಯ ಭಾರತದ ಇತಿಹಾಸ ಅಂತಕ್ಕಂಥದ್ದು. ಹೌದಾ? ಗರಿಷ್ಠ ಅಂಕಗಳು ಎಂಬತ್ತು, ಇಪ್ಪತ್ತು ಇಂಟರ್ನಲ್ಲು ಅಂತಕ್ಕಂಥದ್ದು. ಮತ್ತು ಈಗ ಮೂರು ಗಂಟೆಗಳು ಸಮಯ ಆಯಿತಾ. ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ ಅಂತಕ್ಕಂಥದ್ದು ಒಂದರಲ್ಲಿ ಆಯಿತು. ಇದರಲ್ಲಿ ಐದು ವ ಐದು ಇಂಟು ಒಂದು is equal to ಐದು ಮಾರ್ಕ್ಸು. ಇದರಲ್ಲಿ ನೋಡಿ ಯಾವ ಥರ ಇದೆ ಅಂತದ್ದು ಮಾಡಲ್ ಕ್ವಶನ್ ಪೇಪರ್ ನೋಡ್ತಾ ಹೋಗಿ. ನಾನು ನಿಧಾನವಾಗಿ ಸ್ಕ್ರಾಲ್ ಮಾಡ್ತೀನಿ, ನೀವು ಅದನ್ನು ಏನು ಮಾಡ್ಬೋದು, ನೋಟ್ ಕೂಡ ಮಾಡ್ಕೊಳ್ಬೋದು, ಇಲ್ಲ ಸ್ಕ್ರೀನ್ ಸ್ಕ್ರೀನ್ಶಾಟ್ ಕೂಡ ಹೊಡ್ಕೋಬೋದಾಗಿರುತ್ತೆ. ಕೊಟ್ಟಿರೋ ಉತ್ತರಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬಿಟ್ಟ ಸ್ಥಳಗಳಲ್ಲಿ ಭರ್ತಿ ಮಾಡಿ ಅಂತಕ್ಕಂಥದ್ದು. ಇದು ಬಂದ್ಬಿಟ್ಟು ಮೇನ್ ನಂಬರ್ ಟು. ಇದರಲ್ಲಿ ಎಲ್ಲ ಬಿಟ್ಟ ಸ್ಥಳಗಳನ್ನು ತುಂಬತಕ್ಕಂಥದ್ದು. ಮನ್ ಮತ್ತು ನೆಕ್ಸ್ಟ್ ಕ್ವಶನ್ಸ್ ಬಂದ್ಬಿಟ್ಟು ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತಕ್ಕಂಥದ್ದು. ಇವು ಕೂಡ ಬಹಳಷ್ಟು ಈಸಿಯಾಗಿರ್ತವೆ, ನೋಡ್ತಾ ಇರಿ. ನನ್ನ ಒಂದು ಚಾನಲಲ್ಲಿ ಈ ಥರದ ಆಲ್ಮೋಸ್ಟ್ ಅದು ಓವರಾಲ್ ಹಿಸ್ಟ್ರಿ ಸಬ್ಜೆಕ್ಟಲ್ಲಿ ಬರ್ತಕ್ಕಂಥ ಅಷ್ಟು ಹೊಂದಿಸಿ ಬರೆಯಿರಿಗಳನ್ನು ಒಂದೇ ಸೈಡ್ ಮಾಡಿಬಿಟ್ಟು ಸಪ್ರೇಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಕಾಲ ಕಾಲಾನುಕ್ರಮಗಳನ್ನು ಸಪ್ರೇಟ್ ಮಾಡಿ ವಿಡಿಯೋ ಹಾಕಿದ್ದೀನಿ, ಹೊಂದಿಸಿ ಬರೆಯಿರಿಯನ್ನು ಕೂಡ ವಿಡಿಯೋ ಮಾಡಿ ಹಾಕಿದ್ದೀನಿ. ಈಗ ನೆಕ್ಸ್ಟ್ ಬರೋದು ಪ್ರತಿಯೊಂದಕ್ಕೂ ಒಂದು ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಇವು ಬಂದ್ಬಿಟ್ಟು ಇವು ಐದು ಮಾ ಐದು ಕ್ವಶನ್ಸ್ಗಳಿರ್ತವೆ. ಹಾಗಾಗಿ ನೆಕ್ಸ್ಟ್ ಬಂದ್ಬಿಟ್ಟು ಏನಪ್ಪ ಅಂದರೆ ಈ ಕೆಳಗಿನ ಯಾವುದಾದ್ರೂ ಎಂಟು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದಿದೆ. ಇದರಲ್ಲಿ ನೋಡಿ, ಇದರಲ್ಲಿ ಏನಪ್ಪ ಅಂದರೆ ಒಂದು ಎಂಟು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಎರಡು ಅಥವಾ ಎರಡು ಎರಡು ವಾಕ್ಯದಲ್ಲಿ ಅಂತಂದು ಇದು ಎರಡು ಮಾರ್ಕ್ ಕ್ವಶನ್ಸ್ ಆಗಿರ್ತವೆ. ಎಂಟು ಇಂಟು ಹದಿನಾರು ಅಂತಂದು ಇಲ್ಲಿದೆ. ಅದಾಗಿಂದ ನೆಕ್ಸ್ಟ್ ಬಂದ್ಬಿಟ್ಟು ನಾವೇನಪ್ಪ ಅಂದರೆ ಇಲ್ಲಿ ನೋಡ್ತಕ್ಕಂಥದ್ದು ಕೆಳಗಿನ ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು. ಹಾಗೆ ನೆಕ್ಸ್ಟ್ ಮೇನಿಗೆ ಹೋಗೋದಾದರೆ ಕೆಳಗಿನ ಯಾವುದಾದ್ರೂ ಪ್ರಶ್ನೆಗಳಿಗೆ ಮೂವತ್ತರಿಂದ ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥದ್ದು ಕೂಡ ಇದರಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಹಾಗಾಗಿ ಇನ್ನೊಂದು ಮೇನೊಂದು ಬಂದು ಲಾಸ್ಟಲ್ಲಿ ಅಂದರೆ ಇಲ್ಲಿ ಈ ಕೆಳಗಿನ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮ ಅಂತೂ ಮೋನಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಸೂಚನೆಗಳ ಅನ್ವಯ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಭಾರತದ ಭೂಪಟದಲ್ಲಿ ಇದು ಮಾತ್ರ ಮೋಸ್ಟ್ ಇಂಪಾರ್ಟೆಂಟು. ನೀವು ಗುರುತಿಸಿದರೆ ನಿಮಗೆ ಐದು ಮಾರ್ಕ್ ಸಿಗುತ್ತೆ. ಗುರುತಿಸ್ಬಿಟ್ಟು ಅದ್ರ ಬಗ್ಗೆ ಎಲ್ಲ ಬರೆದ್ಬಿಟ್ರೆ ನಿಮಗೆ ಹತ್ತು ಮಾರ್ಕ್ಸ್ಗಳು ಸಿಗೋ ಚಾನ್ಸಸ್ ಬಹಳನೇ ಇರುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಲಾಸ್ಟ್ ಬಂದ್ಬಿಟ್ಟು ಈ ಕೆಳಗಿನ ವಾಕ್ಯದ ಇದು ಬಂದ್ಬಿಟ್ಟು ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಮಾತ್ರ ನೋಡಿ ನೋಡಿಕೊಂಡು ಇದನ್ನು ಬರೆಯೋದು ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಇದಕ್ಕಿಂತ ಹೆಚ್ಚಿನ ವಿಡಿಯೋಗಳು ಬೇಕಾದರೆ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಹಲವಾರು ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ.